Audio Jungle.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಗರದ ಜಗಜೀವನ್ ರಾಮ್ ನಗರದ ಬಳಿ ಇರುವ ಶ್ರೀ ದಂಡಿನಮಾರಮ್ಮ, ಶ್ರೀ ಚಿಕ್ಕಮ್ಮ ಮತ್ತು ಶ್ರೀ ಕೆಂಚರಾಯ ಸ್ವಾಮಿಯ ಇನ್ನೂರ ನಲವತ್ತನೇ ಜಾತ್ರಾ ಮಹೋತ್ಸವವು ವಿಜೃಂಭಣೆಯಿಂದ ನಡೆದು, ರಾತ್ರಿ ದೇವರ ಉತ್ಸವವು ನಗರದ ರಾಜಬೀದಿಗಳಲ್ಲಿ ಸಾಗಿತ್ತು.
ಎಲ್ಲ ಪಾದವೃಂದಗಳಿಗೆ ನಮಸ್ಕರಿಸುತ್ತಾ ಶ್ರೀ ಶ್ರೀ
ಜೈ ಭೀಮ್ ಬ್ರಿಗೇಡ್ ಸಂಘಟನಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ರಾಜೇಶ್ ಮಾಧ್ಯಮದೊಂದಿಗೆ ಮಾತನಾಡಿ, ಶ್ರೀ ದಂಡಿಮಾರಮ್ಮ, ಶ್ರೀ ಚಿಕ್ಕಮ್ಮ ಮತ್ತು ಶ್ರೀ ಕೆಂಚರಾಯ ಸ್ವಾಮಿ ಸೇವಾ ಸಮಿತಿ ಇವರ ಸಂಯುಕ್ತಾಶ್ರಯದಲ್ಲಿ ಎರಡು ದಿನಗಳ ಕಾಲ ಜಾತ್ರಾ ಮಹೋತ್ಸವವು ಸಂಭ್ರಮದಿಂದ ನಡೆದಿದ್ದು, ಮೇ ಮೂವತ್ತರ ಗುರುವಾರದಂದು ಮೊದಲ ದಿನದ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಹನ್ನೊಂದು ಮೂವತ್ತರವರೆಗೆ ದೇವರ ಅಡ್ಡೆ ಮೆರವಣಿಗೆಯು ಪೆನ್ಷನ್ ಮೊಹಲ್ಲಾ ಮುಖ್ಯ ರಸ್ತೆ ಮಾರ್ಗವಾಗಿ ಕೊಲ್ಲಾಪುರದಮ್ಮ ದೇವಸ್ಥಾನ ಹಾಗೂ ಅದರ ಸುತ್ತಮುತ್ತ ಇರುವ ಶ್ರೀ ದೊಡ್ಡಮ್ಮ ಮತ್ತು ಶ್ರೀ ಚಿಕ್ಕಮ್ಮ ದೇವಸ್ಥಾನ ಬೀದಿಯ ಎಡ ಮತ್ತು ಬಲಭಾಗ ಹಾಗೂ ಚಿಕ್ಕನಾಳು ಪೊಲೀಸ್ ಕ್ವಾರ್ಟರ್ಸ್ ಮೂಲಕ ಕುಂಬಾರರ ಬೀದಿ, ಹಡ್ಡಿಮನೆ ರಸ್ತೆ, ಹೊಸ ಲೈನ್ ರಸ್ತೆ, ಹಳೆ ತಾಲೂಕು ಕಚೇರಿ ಮುಂಭಾಗವಾಗಿ ಗಣಿಗಾರ ಬೀದಿ, ಪಾಂಡುರಂಗ ದೇವಸ್ಥಾನ, ಬೆಸ್ತರ ಬೀದಿ, ದುರ್ಗಮ್ಮ ದೇವಸ್ಥಾನ, ಡಿಆರ್ ಕ್ವಾರ್ಟರ್ಸ್, ಶ್ರೀ ಚಾಮುಂಡೇಶ್ವರಿ ಹಿಂಭಾಗದ ಮಾರ್ಗವಾಗಿ ಸಂಚರಿಸಿ ವಿಶೇಷ ಪೂಜೆ ನೆರವೇರಿತು. ಇದಾದ ಬಳಿಕ ಮೇ ಮೂವತ್ತೊಂದರ ಶುಕ್ರವಾರದಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಿರ್ಮಲ ನಗರ ಮತ್ತು ಪೊಲೀಸ್ ಕ್ವಾರ್ಟರ್ಸ್ ಮಾರ್ಗವಾಗಿ ದೇವಿಗೆರೆಯಲ್ಲಿ ಗಂಗಾ ಸ್ನಾನ ಮತ್ತು ಪುರೋಹಿತರಿಂದ ಅರ್ಚನೆಗೊಂಡು ಕಳಸದೊಂದಿಗೆ ಅಡ್ಡೆಯ ಮೆರವಣಿಗೆ ವಿವಿಧ ವಾದ್ಯಗೋಷ್ಠಿಯೊಂದಿಗೆ ಸಹ್ಯಾದ್ರಿ ಸರ್ಕಲ್, ಅರಳಿಪೇಟೆ, ಪೆನ್ಷನ್ ಮೊಹಲ್ಲಾ ಮಾರ್ಗವಾಗಿ ಬಂದು ಅಮ್ಮನವರಿಗೆ ದೃಷ್ಟಿ ಸೇವೆ ನಂತರ ಅಮ್ಮನವರ ಅಡ್ಡೆಯನ್ನು ಗರ್ಭಗುಡಿಗೆ ಇರಿಸಲಾಗುವುದು. ನಂತರ ಬಲಿಶಾಂತಿ ಕಾರ್ಯಕ್ರಮ ಹಾಗೂ ಮಹಾಮಂಗಳಾರತಿ ನಡೆಯಿತು. ರಾತ್ರಿ ಪುಷ್ಪಾಲಂಕಾರ ಮಂಟಪದಲ್ಲಿ ದೇವರನ್ನು ಕೂರಿಸಿ ವಿಜೃಂಭಣೆಯಿಂದ ಉತ್ಸವ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿತು. ಇದೇ ವೇಳೆ ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳು ಪಾಲ್ಗೊಂಡು ಮೆರುಗು ನೀಡಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಮಹಾಮಾದಿಗ ಅಧ್ಯಕ್ಷರಾದ ಅರುಣ್ ಕುಮಾರ್, ಪ್ರಸಾದ್, ಎಚ್ಪಿ ರಘು, ಜೈ ಭೀಮ್ ಬ್ರಿಗೇಡ್ ಸಂಘಟನಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ರಾಜೇಶ್, ರಾಮಕೃಷ್ಣ, ಗಿರಿ, ಮಂಜುನಾಥ್, ಹರೀಶ್, ವಿರೂಪಾಕ್ಷ, ಕಮಲಮ್ಮ, ವಿನೋದ, ಗೌರಮ್ಮ, ಹಲವಾರು ಅವಿನಾಶ್, ಮೋಹನ್, ಮಹೇಶ್, ಪ್ರದೀಪ್ ಸೇರಿದಂತೆ ಮುಖಂಡರು ಇತರರು ಉಪಸ್ಥಿತರಿದ್ದರು.
ಶ್ರೀ ಶ್ರೀ ದಂಡಿನಮಾರಮ್ಮ, ಚಿಕ್ಕಮ್ಮ, ದೊಡ್ಡಮ್ಮ ಚಂದ್ರ ಸ್ವಾಮಿ ಇನ್ನೂರ ನಲವತ್ತನೇ ಅದ್ದೂರಿ ಮತ್ತು ಅರ್ಥಪೂರ್ಣ ಜಾತ್ರಾ ಮಹೋತ್ಸವವನ್ನು ಎಲ್ಲ ಒಂದು ನಮ್ಮ ಸಮುದಾಯ ಅರ್ಥಪೂರ್ಣ ಆಚರಿಸ್ತಿದೆ. ಈ ಒಂದು ಒಂದು ಶುಭ ಸಂದರ್ಭದಲ್ಲಿ ಒಂದು ಸಂಕೇತ ಏನು ಅಂತ ಹೇಳಿದ್ರೆ, ಇವತ್ತು ಉತ್ತಮವಾದ ಒಂದು ಮಳೆ ಬಂತು. ಅದರ ಸಂಕೇತ ಏನು ಅಂದ್ರೆ, ಮುಂದಿನ ದಿನಗಳಲ್ಲಿ ರೈತರು, ಕಾರ್ಮಿಕರು ಮತ್ತು ಎಲ್ಲ ಸಾರ್ವಜನಿಕರಿಗೂ ಒಂದು ಒಳ್ಳೇದಾಗ್ಲಿ ಅಂತ ಒಂದು ಶುಭ ಸೂಚನೆ ಅಂತ ನಾವು ತಿಳ್ಕೊಳುತ್ತಾ, ನಾಳೆ ಒಂದು ಉತ್ತಮವಾದ ಒಂದು ಕಾರ್ಯಕ್ರಮ ಇದೆ, ದೇವ್ರ ಕಾರ್ಯಕ್ರಮ ಇದೆ ಸಂಜೆ ಮತ್ತು ನಾಳೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಶ್ರೀ ದಂಡಿನ ಮಾರಮ್ಮ ಅವರ ಕೃಪೆಗೆ ಪಾತ್ರರಾಗಬೇಕು ಪಾತ್ರರಾಗಬೇಕಾಗಿ ಎಲ್ಲರ ಒಂದು ಭಕ್ತ ಸಮೂಹದ ಒಂದು ಬೇಡಿಕೆ. ಜೈ ಭೀಮ್, ಜೈ ಕರ್ನಾಟಕ. ರಾಜೇಶ್, ಜಿಲ್ಲಾಧ್ಯಕ್ಷರು, ಜೈ ಭೀಮ್ ಬ್ರಿಗೇಡ್ ಸಂಘಟನಾ ಸಮಿತಿ ಜಿಲ್ಲಾಧ್ಯಕ್ಷ. ನನ್ನ ಜೊತೆಯಲ್ಲಿ ಅರುಣ್ ಕುಮಾರ್, ಮಹಾ ಮಾದಿಗ ದಂಡೋರ ಸಮಿತಿಯ ಜಿಲ್ಲಾಧ್ಯಕ್ಷರಿದ್ದಾರೆ, ಅರುಣ್ ಕುಮಾರ್ ಇದ್ದಾರೆ, ಆಮೇಲೆ ಪ್ರಸನ್ನ ರಘು ಅವರು ಇದ್ದಾರೆ, ಆಮೇಲೆ ಸುಮ್ಮ ಎಲ್ಲ ನಾಯಕರು ಸಹ ಇದ್ದಾರೆ. ಪ್ರಧಾನ ಅರ್ಚಕರಾದ ಪ್ರದೀಪ್ ಅವರು ಸಹ ಇದ್ದಾರೆ. ಹಾಗೂ.